ಧಾರವಾಡದಲ್ಲಿ ಇಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬೃಹತ್ ಪ್ರತಿಭಟನೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ.
ಪುಂಡಾಟಿಕೆಯನ್ನು ವಿರೋಧಿಸಿ ಧಾರವಾಡದಿಂದ ವಿವೇಕಾನಂದ ಸರ್ಕಲ್ದವರೆಗೂ ಎಂ ಇ ಎಸ್ ಪುಂಡಾಟಿಕೆಯನ್ನು ವಿರೋಧಿಸಿ ಅವರ ವಿರುದ್ಧ ಘೋಷಣೆಗಳು ಕೂಗುತ್ತಾ ಮೆರವಣಿಗೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಪರಮೇಶ್ವರ್ ಕಾಳೆ, ನಾಡು ನುಡಿ ಜಲ ಅಂತ ಬಂದರೆ ಕನ್ನಡಕ್ಕಾಗಿ ಪ್ರಾಣವನ್ನು ಕೊಡುತ್ತೇವೆ ಎಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, ಎರಡನೇ ಮಹಡಿ, Jubilee Circle, Dharwad. Mobile number ಏಳು ಸೊನ್ನೆ ಎರಡು ಆರು ಆರು ಐದು ಏಳು ಏಳು ಒಂಬತ್ತು ಒಂಬತ್ತು.
ಏನು ಇವತ್ತು ಎಂ ಇ ಎಸ್ ಪುಂಡಾಟಿಕೆಯನ್ನ ವಿರೋಧಿಸಿ ಮತ್ತು ಕಳಸಾ ಬಂಡೂರಿ ಯೋಜನೆಯನ್ನ ತತ್ಕ್ಷಣ ಅನುಷ್ಠಾನ ಮಾಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರ ಸ ಕೇಂದ್ರ ಸರ್ಕಾರಕ್ಕೆ ಕೂಡ ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಕರ್ನಾಟಕ ಬಂದ್ ಹಿನ್ನೆಲೆ ಯಾವುದೇ ಸಂಘಟನೆಗಳು ಬೆಂಬಲ ನೀಡ್ತಾ ಇಲ್ಲ ಅಂತ ಸುದ್ದಿನೂ ಕೂಡ ಬರ್ತಾ ಇದೆ. ಅದು ಯಾ ಕೆಡಗೇಡಿಗಳ ಒಂದು ಹೊನ್ನಾರ ಅಂತ ಹೇಳ್ಬೋದು. ನಾವೇನು ಬಿಟ್ಟಿಲ್ಲ, ಯಾಕಂದ್ರೆ ಇವತ್ತು ಶಾಲಾ ಮಕ್ಕಳ ಒಂದು ಪರೀಕ್ಷೆ ಇರೋದ್ರಿಂದ ನಾವು ಲೇಟಾಗಿ ಈ ಒಂದು ಹೋರಾಟವನ್ನು ನಡೆಸ್ತಾ ಇದ್ದೇವೆ. ಅದಕ್ಕೋಸ್ಕರ ಎಂ ಎಸ್ ಪುಂಡಾಟಿಕೆ ಮತ್ತು ಈ ಸಂಭಾಜಿ ಪಾಟೀಲನ ಒಂದು ಮೂರ್ತಿಯನ್ನು ತಕ್ಷಣ ಮುಖ್ಯಮಂತ್ರಿಗಳು ತೆಗೆದು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡಬೇಕು. ಇಲ್ಲವಾದರೆ ಕರ್ನಾಟಕದಂತ ಎಲ್ಲ ಕರ್ನಾಟಕ ಅಭಿಮಾನಿಗಳು, ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಗಳು ಬೆಳಗಾವಿಗೆ ಬಂದು ಸಂಭಾಜಿ ಒಂದು ಮೂರ್ತಿಯನ್ನ ಕಿತ್ತು ಒಗಿತೇವೆ ಅಂತೇಳಿ ಈ ಮೂಲಕ ನಾವೊಂದು ಅವರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಇಲ್ಲ, ಯಾಕಂತಂದ್ರೆ ಇವತ್ತು ಶಾಲೆ ಇರೋದ್ರಿಂದ ನಾವು ಮುಂಜಾನೆ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಎಲ್ಲ ಹಳ್ಳಿಯಿಂದ ಎಲ್ಲ ಗ್ರಾಹಕರು ಬಂದಿರ್ತಾರೆ, ಗ್ರಾಹಕರಿಗೆ ಹೋಗಕ್ಕೆ ಬರಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ನಾವೆಲ್ಲ ರಕ್ಷಣಾ ವೇದಿಕೆಗಳು ಮತ್ತು ಎಲ್ಲ ಜನಪರ ಹೋರಾಟಗಾರರು ಎಲ್ಲರೂ ಕೂಡ್ಕೊಂಡು ನಿರ್ಣಯ ಮಾಡಿದ್ದೀವಿ. ಇದು ಶಾಂತಿಯುತ ಹೋರಾಟ ಮಾಡೋಣ. ಮತ್ತೊಮ್ಮೆ ಏನು ಕರ್ನಾಟಕ ಬಂದ್ ಇರ್ತೈತಲ್ಲ, ಆ ಟೈಮ್ದಾಗ ನಾವು ಐದು ಗಂಟೆಗೆ ಎದ್ದು ಕೆಲಸ ಅದು ಸಂಪೂರ್ಣವಾದಂತಹ ಬೆಂಬ ಬಂದನ್ನು ಮಾಡ್ತೇವೆ ಅಂತೇಳಿ ಈ ಮೂಲಕ ನಾನು ಹೇಳಲು ಇಚ್ಛೆ ಪಡಿಸ್ತೇನೆ ಸರ್. ಪರಮೇಶ್ವರ್ ಕಾಳೆ, ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು. ನಾವು ಯಾವ ಸಂಘಟನೆ ಈ ಸಂಘಟನೆ ಅಂತ ಅನ್ನಕ್ ಹೋಗ್ಬಾರ್ದು. ಕನ್ನಡ ನಾಡು ನುಡಿ ಜಲ ಭಾಷೆ ಬಂದಾಗ ಏನು ಕೇಳಬಾರ್ದು. ನಾವೆಲ್ಲರೂ ಕನ್ನಡಾಂಬೆಯ ಮಕ್ಕಳು, ನಾವೆಲ್ಲರೂ ಕೂಡ ಈ ಕನ್ನಡಾಂಬೆಗೆ ದುಡಿಬೇಕು. ಈ ತ ಇದೇ ತರ ನಾವು ಹೊಡ್ಕೊಂತ ಹೋತಂದ್ರೆ ಈ ಕಡೆ ಬೆಳಗ ಬೆಳಗಾವಿ ಮಹಾರಾಷ್ಟ್ರಕ್ಕೆ ಹೋಕ್ಕತಿ, ಆ ಕಡೆ ಮಂಗಳೂರು ಕೇರಳಕ್ಕೆ ಹೋಕ್ಕತಿ, ಈ ಕಡೆ ತಮಿಳ್ನಾಡಕ್ಕೆ ಹೋಕ್ಕತಿ.
ಸೊಲ್ಲಾಪುರ.
ಅಷ್ಟೇ ಅಲ್ಲದೆ ಬೆಳಗಾವಿಯ ಶಾಸಕ ಸಂಭಾಜಿ ಪಾಟೀಲ್ ಮೂರ್ತಿಯನ್ನು ಕಿತ್ತು ಎಸೆಯಬೇಕೆಂದು ಸರ್ಕಾರ ಅವರನ್ನು ಕೂಡಲೇ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸುಮ್ಮನೆ ಇರೋಲ್ಲ, ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಇವತ್ತಿನ ದಿವಸ ರಾಜ್ಯದ ಕನ್ನಡ ಪರ ಸಂಘಟನೆಗಳು ಏನು ಕರ್ನಾಟಕ ಬಂದ್ ಅನ್ನ ಘೋಷಣೆ ಮಾಡಿದ್ದಾವೆ. ಇದರ ನಿಮಿತ್ತ ಎಚ್ ಶಿವರಾಮೇಗೌಡ ಅವರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದಂತಹ ಶ್ರೀಯುತ ಪರಮೇಶ್ ಕಾಳೆ ಅವರ ನೇತೃತ್ವದಲ್ಲಿ ಇವತ್ತು ನಾವು ವಿನೂತನ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿವಸ ಧಾರವಾಡದಲ್ಲಿ ಒಂದು ಪರೀಕ್ಷೆಗಳು ಹತ್ತನೇ ತರಗತಿ ಹಾಗೂ ವಿವಿಧ ಪರೀಕ್ಷೆಗಳು ನಡೀತವೆ. ಇದರಿಂದ ನಾವು ಮಧ್ಯಾಹ್ನವನ್ನ ಹೋರಾಟ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನಾವಿವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಇನ್ನು ಕೆಲವೇ ಹೊತ್ತಿನಲ್ಲಿ ನಾವು ಪ್ರತಿಭಟನೆಗೆ ಇಳಿತಾ ಇದ್ದೇವೆ. ಇವತ್ತಿನ ದಿವಸ ಈ ಪ್ರತಿಭಟನೆ ಮೂಲ ಉದ್ದೇಶ ನಮ್ಮ ಕರ್ನಾಟಕದ ಒಂದು ಬಾರ್ಡರ್ ನಲ್ಲಿ ಏನು ಮಹಾರಾಷ್ಟ್ರ ಇದೆ, ಅಲ್ಲಿ ಎಂ ಇ ಎಸ್ ಎಂ ಇ ಎಸ್ ಪುಂಡರ ಹಾವಳಿ ಬಹಳ ಆಗಿದೆ. ಮೊದ್ಲಿಂದ ಇತ್ತು ಪುಂಡರ ಹಾವಳಿ, ಈಗ ಬಹಳ ಆಗಿ ನಮ್ಮ ನಮ್ಮ K S R T C conductor ಆಗ್ಲಿ, ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡೋದಾಗ್ಲಿ, ನಮ್ಮ ಕೆ ಎಸ್ ಆರ್ ಟಿ ಬಸ್ಸಿನ ಮೇಲೆ ಒಂದು ಕಪ್ಪು ಮಸಿ ಬಡಿಯೋದಾಗ್ಲಿ ಇದನ್ನ ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸಿ ಇವತ್ತು ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಅಷ್ಟೇ ಅಲ್ಲದೆ ಜುಬ್ಲಿ ಸರ್ಕಲ್ನಲ್ಲಿ ಸಂಭಾಜಿ ಪಾಟೀಲ್ ಪ್ರತಿಕೃತಿ ದಹನ ಮಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. Kranti Samachar, Dharwad.